Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋಣ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ನಾನು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಇವತ್ತು ಬೆಳಿಗ್ಗೆನೇ ಒಂದು 10ರಿಂದ 12 ಜನ ಏನೋ ಗಂಡಾಳು ಬಂದಿದ್ದರು ಟೊಮೊಟೊ ಗೂಟ ಹಾಕೋಕ್ಕೆ, ಹಾಗೆ ಮಣ್ಣೆ ತಾಕಲಿಕ್ಕೆ ಅಂತೇಳಿ. ಅವರಿಗೆಲ್ಲ ತಿಂಡಿ ಮಾಡಿಕೊಟ್ಟು ನಾವು ತಿಂಡಿ ಎಲ್ಲ ತಿಂದು ಪಾತ್ರೆಗಳನ್ನೆಲ್ಲ ಆಚೆ ಕಡೆ ಇಟ್ಬಿಟ್ಟು ಕಳೆ ಕೀಳಕ್ಕೆ ಬಂದಿದ್ರಲ್ವ, ಏನು ಮಾಡ್ತಿದ್ದಾರೆ ನೋಡ್ಕೊಂಬರೋಗು ಅಂತ ಹೇಳಿದರು ನಮ್ಮ ಮನೆಯವರು. ಹಾಗಾಗಿ ಬಂದೆ. ಅಲ್ಲಿ ದುಂಡು ಮಲ್ಲಿಗೆ ಗಿಡ ಕೂಡ ಇತ್ತು. ಅಲ್ಲಿ ಹೂವನ್ನ ಕಿತ್ಕೊಂಡು ಗಿಡದಲ್ಲಿ ಬಂದು ಟೊಮೊಟೊ ಎಲ್ಲ ನೋಡ್ಕೊತಾ ಬಂದೆ. ಟೊಮೊಟೊ ಅಷ್ಟೊಂದು ಚೆನ್ನಾಗಿಲ್ಲ, ಬಿಸಿಲು ಜೋರಿರೋದ್ರಿಂದ ಒಂದು ರೇಂಜಿಗೆ ಪರವಾಗಿಲ್ಲ ಅಂತ ಇದ್ದಾವೆ ಅಷ್ಟೇ, ತುಂಬ ಚೆನ್ನಾಗೇನಿಲ್ಲ. ಇದು ಶುಂಠಿನೂ ಅಷ್ಟೇ, ಈ ವರ್ಷ ತುಂಬ ಬಿಸಿಲಿರೋದ್ರಿಂದ ಶುಂಠಿನೂ ಕೂಡ ಅಷ್ಟು ಚೆನ್ನಾಗಿ ಹುಟ್ಟಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಇನ್ನೂ ಹುಟ್ತಾ ಇದೆ. ಒಂದೇ ಸಲ ಎಲ್ಲ ಕಡೆಯೂ ಶುಂಠಿ ಹುಟ್ಟಿಲ್ಲ. ಬೇರೆಯವ್ರದ್ದೆಲ್ಲ ಗೊತ್ತಿಲ್ಲ, ನಮ್ಮ ಹೊಲದಲ್ಲಂತೂ ನೀಟಾಗಿ ಶುಂಠಿ ಹುಟ್ಟಿಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ಗ್ಯಾಪ್ ಉಳ್ಕೊಂಡಿದೆ. ಆ ಕಡೆಯಿಂದ ಕಿತ್ಕೊಬಂದಿದ್ದಾರೆ, ಇನ್ನು ಸ್ವಲ್ಪ ಇತ್ತು. ನಾನು ಕೂಡ ವೀಡಿಯೋನ ಮಾಡಿಕೊಂಡು ಆಮೇಲೆ ಕಳೆನ ಕೀಳೋಕೆ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ಅವರು ನೀರು ಬೇಕು ಅಂದರು. ಒಂದು ನುಂಬು ಕಳೆನ ಕಿತ್ತು ಹೋಗಿ ನೀರನ್ನ ತೊಗೊಬಂದು ಮತ್ತೆ ಅವ್ರ ಜೊತೆ ಇನ್ನೊಂದು ನುಂಬು ಕಿತ್ತೆ. ನೀರನ್ನ ತಂದು ಕೊಟ್ಟು ಕಳೆನ ಕಿತ್ತಿದ್ದಾಯಿತು. ಇವತ್ತು ಪೂರ್ತಿ ಕಳೆ ಕಿತ್ತಿದ್ದೇ ಆಯಿತು. ಹಾಗಾಗಿ ಯಾವುದೇ ಬೇರೆ ಥರದ ವೀಡಿಯೋಗಳನ್ನ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಮನೆಗೆ ಹೋಗಿ ರೆಸ್ಟ್ ತಗೊಂಡ್ರೆ ಮಲ್ಕೊಂಡ್ರೆ ಸಾಕು ಅನ್ನಿಸ್ತಿತ್ತು. ಬಿಸಿಲಂತೂ ಹೆವಿ ಬಿಸಿಲು. ಇಲ್ಲಿ ಯಾವುದೋ ಒಂದು ಪಕ್ಷಿ ಕೂತಿತ್ತು, ಕಲರ್ ಕಲರಾಗಿ ಚೆನ್ನಾಗಿ ಕಾಣ್ತಿತ್ತು. ಹಾಗಾಗಿ ಅದನ್ನು ತೋರಿಸ್ದೆ, ಆದರೆ ಅದು ಕರೆಕ್ಟಾಗಿ ಬಂದಿಲ್ಲ. ಇಲ್ಲಿ ನೋಡಿ, ನಾವು ಕೂಡ ಶುಂಠಿ ಕಳೆನ ಕೀಳ್ತಾ. ಬಿಸಿಲು ಅಂದರೆ ಬಿಸಿಲು, ತುಂಬ ಬಿಸಿಲಿತ್ತು. ನಾನು ಹ್ಯಾಟ್ನ ಮಾತ್ರ ಹಾಕ್ಕೊಂಡು ಹೋಗಿದ್ದೆ, ಸ್ವೆಟರೆಲ್ಲ ಹಾಕ್ಕೊಂಡು ಹೋಗಿರಲಿಲ್ಲ. ಫಸ್ಟ್ ಬಂದಾಗ ಹ್ಯಾಟ್ನೂ ಕೂಡ ಹಾಕ್ಕೊಂಡು ಹೋಗಿರಲಿಲ್ಲ. ನೀರು ತರೋಕೆ ಹೋದಾಗ ಹ್ಯಾಟ್ನ ಹಾಕೊ ಬಂದೆ. ಡಿಂಪು ಕೂಡ ಅಮ್ಮನ ಮನೇಲಿರೋದ್ರಿಂದ ಕೆಲಸಕ್ಕೆ ಬಂದಿದ್ದಷ್ಟೇ, ಅವನಿದ್ದಿದ್ರೆ ಬರೋಕ್ಕಾಗ್ತಿರ್ಲಿಲ್ಲ. ಕುಡ್ಲು ಏನು ಹಾಕ್ದಲೇ ಕಳೆ ಕೀಳಬೇಕು, ಯಾಕಂದರೆ ಶುಂಠಿ ಹುಟ್ತಾ ಇರುತ್ತಲ್ವ, ಅದಕ್ಕೆ ಕುಡ್ಲು ಎಲ್ಲ ಟಚ್ ಆದರೆ ಅದು ಅಲ್ಲಿಗೆ ಕರ್ಗೋಗುತ್ತೆ ಅಂತೇಳಿ ಬರೀ ಕೈಯಲ್ಲೇ ಕಳೆ ಕೀಳ್ತಾ ಇರೋದು. ಕೈ ಬೆರಳಂತೂ ತೋರು ಬೆರಳು ಫುಲ್ಲು ಕಿತ್ಬಿಟ್ಟು ಗಾಯನೇ ಆಗೋಗ್ಬಿಟ್ಟೈತೆ. ಫಸ್ಟೆಲ್ಲ ರೂಢಿ ಇರೋದು ಕೀಳ್ತಿದ್ದೆ, ಆದರೆ ಇವಾಗ ಅಪರೂಪಕ್ಕೆ ಹೋಗಿರೋದಲ್ವ, ಹಾಗಾಗಿ ತೋರು ಬೆರಳಂತೂ ಕಿತ್ಕೊಂಡು ಅನ್ನ ಕಲಸ್ಕೊಂಡು ಊಟ ಮಾಡೋಕ್ಕಾಗ್ತಿರ್ಲಿಲ್ಲ ಮಧ್ಯಾಹ್ನ, ಅಷ್ಟು ಉರಿ ಉರಿ ಆಗ್ತಿತ್ತು. ಹಾಗೆ ನೋಡಿ, ಇಲ್ಲಿ ಡ್ರಿಪ್ಪೆಲ್ಲ ಈ ರೀತಿ ಮಡಚ್ಕೊಂಡಂಗೆ ಆಗಿದ್ದಾವೆ, ನೀರು ಬಿಟ್ಟಾಗ ಸರಿ ಹೋಗ್ತವೆ ಅಂತೇಳಿ ನಾವು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ತೊಗೊಳ್ದಲೆ ಕೆಲಸನ ಮಾಡ್ಕೋತಾ ಬಂದ್ವಿ. ಈ ಬಿಸಿಲಲ್ಲಿ, ಈಗಿರೋ ಬಿಸಿಲಲ್ಲಿ ಏನು ಕೆಲಸನೂ ಮಾಡೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. AC ರೂಮಲ್ಲಿ ಕೂತ್ಕೊಂಡು ಹೇಳ್ತಿರ್ತಾರಲ್ವ, ಓ ಹಾಗೆ ಹಿಂಗೆ ರೈತ್ರದ್ದೇನು ಕಷ್ಟ, ಒಂದು ಬೆಳೆಯಲ್ಲಿ ಆದರೆ ಆಗುತ್ತೆ ಅಂತ. ಒಂದು ಬೆಳೆಯಲ್ಲಿ ಆಗೋದು ತುಂಬ ಕಷ್ಟ ಇರುತ್ತೆ. ಈ ಬಿಸಿಲಲ್ಲಿ ಒಂದೇ ಒಂದು ದಿನ ಬಂದು ಬೆಳಗ್ಗೆಯಿಂದ ಸಂಜೆ ತನಕ ಹೊಲದಲ್ಲಿ ಕೆಲಸ ಮಾಡಿ ಗೊತ್ತಾಗತ್ತೆ ಆವಾಗ ಎಷ್ಟು ಕಷ್ಟ ಇದೆ ಅಂತೇಳಿ. ನನಗಂತೂ ಕೆಲಸ ಮಾಡೋಕೆ ಇಷ್ಟ, ಆದರೆ ಡಿಂಪು ಇರೋದ್ರಿಂದ ನಾನು ಕೆಲಸ ಮಾಡೋಕ್ಕೆ ಬರಲ್ಲ. ಕಳೆನೆಲ್ಲ ಕಿತ್ತಿದ್ದಾದಮೇಲೆ ಮುಗಿಸ್ಕೊಂಡು ಊಟಕ್ಕೆ ಅಂತೇಳಿ ಹೊರಟ್ವಿ. ನೋಡಿ, ಕಂಪ್ಲೀಟ್ ಆಗಿ ಬಂದಿದೆ. ನಾವು ಈ ಕಡೆ ಆಂಟಿರು ಸ್ವಲ್ಪ ಲೇಟ ಕಳೆ ಇತ್ತು ಅಂತೇಳಿ ನಿಧಾನಕ್ಕೆ ಬಂದರು. ಹಾಗಾಗಿ ನಾವೆಲ್ಲ ನಮ್ಮನ್ನ ಹತ್ತಿ ಮತ್ತು ರಿವರ್ಸ್ ಅವ್ರ ಸಾಲಲ್ಲಿ ಕಳೆನ ಕಿತ್ಕೋತಾ ಬರ್ತಾ ಇದ್ದೀವಿ. ನೋಡಿ, ಎಲ್ಲ ಫುಲ್ಲು ಕಿತ್ತಿದ್ದಾಗಿದೆ. ನಮ್ಮ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ, ಬಿಸಿ ಮನೇಲಿದ್ದು ಇದ್ದು ಅಭ್ಯಾಸ ಆಗ್ಬಿಟ್ಟು ಹೆವಿ ಹೆವಿ. ಹಾಗೆಯೇ ಈ ಥರ ಗಿಡ ಏನು ಇದು ಜಾಲಿನೋ ಏನೋ, ಈ ಮುಳ್ಳಿನ ಗಿಡ ತುಂಬ ಆಗಿಬಿಟ್ಟಿದ್ದು, ಅದು ಯಾಕೆ ಅಂತಲೇ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಇಂಥ ಮುಳ್ಳಿನ ಗಿಡನೇ ಇದ್ದು. ಹಾಗಾಗಿ ಇವನ್ನ ಕಿತ್ತು ಕೈಲಿಟ್ಕೊಂಡಿದ್ದೆ, ಎಂಥ ಗಿಡ ಇವು ಅಂತೇಳಿ.
ಅದಕ್ಕೆ ಬಂದು ನೀರು ಕುಡ್ದು ಇವಾಗ ಮತ್ತೆ ಈ ವಾಲ್ನ ಚೇಂಜ್ ಮಾಡೋಕ್ಕೆ ಹೇಳಿದ್ದಾರೆ ಕೆಳಗಡೆ ಹೊಲದ್ದು. ಈಗ ಇಲ್ಲಿಂದ ಇಳ್ಕೊಂಡು ಹೋಗಿ ವಾಲ್ಗಳನ್ನ ಚೇಂಜ್ ಮಾಡಿ ಬರಬೇಕು. ಅಲ್ಲಿಂದ ಬಂದು ಒಳ್ಳೆ ಫ್ರಿಜ್ಜಲ್ಲಿ ಇಟ್ಟಿದ್ದ ನೀರನ್ನ ಕುಡಿದ್ಬಿಟ್ರೆ ತಂಪಾಗಿ ಹೋಯ್ತಪ್ಪ. ಬಿಸಿಲಿಂದ ಬಂದು ತಣ್ಣಗಿರೋ ನೀರನ್ನ ಕುಡಿಬಾರ್ದು ಅಂತ ಹೇಳ್ತಾರೆ, ಬಾಡಿ ಟೆಂಪ್ರೇಚರ್ ಸೆಟ್ ಆಗಲ್ಲ ಅಂತೇಳಿ. ಆದರೆ ಏನು ಮಾಡೋದು, ಈ ಬಿಸಿಲಿಗೆ ಆ ನೀರು ಕುಡಿಲಿಲ್ಲ ಅಂದರೆ ನೀರು ಕುಡ್ದಂಗೆ ಅನಿಸಲ್ಲ. ಹಾಗಾಗಿ ಕುಡಿದು ಇವಾಗ ವಾಲ್ನ ಚೇಂಜ್ ಮಾಡೋಕ್ಕೆ ಬರ್ತಾ ಇದ್ದೀನಿ. ವಾಲ್ಗಳನ್ನ ಚೇಂಜ್ ಮಾಡಿ ಹೋಗ್ಬಿಟ್ರೆ ಇಲ್ಲದನ್ನ ನನ್ನ ಮುಕ್ಕಾಲು ಕೆಲಸ ಮುಗೀತು. ಹಿಂಗೆ ಇಟ್ಕೊಂಡು ಹೋದರೆ ವಿಡಿಯೋ ಲೆಂತಿ ಆಗುತ್ತೆ. ಸೊ ಹೋಗಿ ಮೊದಲು ನೋಡ್ತೀನಿ, ಇದಕ್ಕೆ ಬಿಟ್ಟಿಲ್ಲ, ಯಾವುದಕ್ಕೆ ಬಿಟ್ಟಿಲ್ಲ ಅದಕ್ಕೆ ಬಿಡು ಅಂತ ಹೇಳಿದ್ದಾರೆ. ಈಗ ಇದಕ್ಕೆ ಆನ್ ಮಾಡ್ಕೋಬೇಕು, ಕೇಳಿ ನೀರನ್ನ ಚೇಂಜ್ ಮಾಡಬೇಕು. ಮಾಡಿ ಮನೆ ಹತ್ರ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡೋಣ.
ಈ ಏರಿನ ಹತ್ತಿ ಇಳಿಯೋದ್ರೊಳಗಡೆ ಜೀವನ ಸಾಕಾಗೋಗುತ್ತೆ, ಅಷ್ಟು ಸುಸ್ತಾಗೋಗ್ಬಿಡುತ್ತೆ. ಹಾಗೆ ಇದು ನಮ್ಮ ಅಕ್ಕನ ಮಗ ಚಿಂಟು ಟಿವಿನ ನೋಡ್ತಾ ಜೋಕಾಲಿ ಆಡ್ತಾ ಇದ್ದಾನೆ ನೋಡಿ ಡಿಂಪಂದ. ಹಾಗೆ ಬಂದು ಬೆಳಗ್ಗೆ ಒಂದು ಮುದ್ದೆ ಉಳಿದಿತ್ತು ಅಂತೇಳಿ ಅದನ್ನು ನೀಟಾಗಿ ಕಲಸ್ಬಿಟ್ಟು ಅಂಬ್ಲಿ ಥರ ಮಾಡಿ ಅದಕ್ಕೆ ಮಜ್ಜಿಗೆ ಮತ್ತು ಈರುಳ್ಳಿನ ಮಜ್ಜಿಗೆ ಹಾಕಿಟ್ಟಿದ್ದೆ. ಅದಕ್ಕೆ ಈರುಳ್ಳಿನ ಸ್ವಲ್ಪ ಕಟ್ ಮಾಡಿಕೊಂಡು ಹಾಕಿದ್ದಿತ್ತು, ಅದನ್ನು ಕುಡಿದೆ. ಮಧ್ಯಾಹ್ನ ಅದೇ ಊಟ. ಆಮೇಲೆ 4 ಗಂಟೆ ಹಂಗೇನೋ ಸ್ವಲ್ಪ ಅನ್ನ ಸಾಂಬಾರನ್ನ ಊಟ ಮಾಡಿದೆ. ಹಾಗೆ ನಮ್ಮ ಮನೆಯವ್ರು ಬಾಡಿಗೆಗೆ ಬೇರೆ ಹೋಗಿದ್ರು ಇವತ್ತು. ಹಾಗಾಗಿ 6 ಗಂಟೆ ಕರೆಂಟ್ ಹೋಗಿ ಬಂದ ತಕ್ಷಣ ಪ್ರೆಷರ್ ಜಾಸ್ತಿ ಆಗುತ್ತೆ ಅಂತೇಳಿ ಬಂದು ವಾಲ್ನೆಲ್ಲ ಚೇಂಜ್ ಮಾಡ್ತಾ ಇದ್ದೆ.
ಈಗ 6 ಗಂಟೆ ಆಗಿದೆ. ಶುಂಠಿಗೆ ನೀರು ವಾಲ್ ಚೇಂಜ್ ಮಾಡಿ ಹೋಗೋಣ ಅಂತ ಬಂದೆ. ವಾಲ್ನ ಚೇಂಜ್ ಮಾಡಿ ಈಗ ಮನೆ ಹತ್ರ ಹೋಗ್ತಾ ಇದ್ದೀನಿ.
ವಾಲ್ನೆಲ್ಲ ಚೇಂಜ್ ಮಾಡಿ ಮನೆ ಕಡೆ ಹೊರಡ್ತಾ ಇದ್ದೀನಿ ನೋಡಿ.
ಮನೆ ಹತ್ರ ಯಾರಾದ್ರು ಒಬ್ಬರು ಇರಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ.
ಅಲ್ಲಿ ಕೆಳಗಡೆ ತೋಟ ಶುಂಠಿಗೆ ನೀರು ಬಿಡಬೇಕು, ಅದಿನ್ನೂ ಹುಟ್ಟಿಲ್ಲ.
ಈಗ ವಾಲ್ನ ಚೇಂಜ್ ಮಾಡಲೇಬೇಕು.
ಸೊ ಹಾಗಾಗಿ ಈ ಶುಂಠಿಗೆ ಬಿಟ್ಟು ಆ ಕಡೆ ವಾಲ್ನ ಆನ್ ಮಾಡಿ ಇವಾಗ ಹೊರಟಿದ್ದೀನಿ ಮನೆ ಕಡೆ.
ಮಾಮೂಲಿ ಕರೆಂಟ್ ತ್ರೀ ಪೇಸ್ಗೆಲ್ಲ ಆನ್ ಆಗಿ ಕಡಿಮೆ ವಾಲಿಗೆ ಹೋಗ್ತವೆ ಅಂತೇಳಿ ಒಂದು ಅಥವಾ ಒಂದು ವಾಲು ಅಥವಾ ಎರಡು ವಾಲಿಗೆ ಬಿಟ್ಟಿರ್ತೀವಿ. ಅದೇ ಟೂ ಪೇಸ್ ಬಂದ ತಕ್ಷಣ ಕಂಡೆನ್ಸರ್ಗೆ ಆನ್ ಮಾಡಿದಾಗ ಪ್ರೆಷರ್ ಜಾಸ್ತಿ ಆಗುತ್ತೆ.
ಮಳೆ ಇಲ್ದಿರೋದಕ್ಕೂ ಅದಕ್ಕೂ ಶುಂಠಿ ಚೆನ್ನಾಗೇ ಹುಟ್ಟಿಲ್ಲ.
ಹಾಗಾಗಿ ಕಂಪಲ್ಸರಿ ಇನ್ನೊಂದು ಆನ್ ಮಾಡಲೇಬೇಕು. ವಾಲ್ನೆಲ್ಲ ಆನ್ ಮಾಡಿ ಬಂದೆ. ಇದು ಇವತ್ತಿನ ವಿಡಿಯೋ ಅಲ್ಲ, ಹಿಂದೆ ಯಾವತ್ತೋ ಮಾಡ್ಕೊಂಡಿದ್ದ ವಿಡಿಯೋ ಇವತ್ತು ನೋಡ್ತಾ ಇರಬೇಕಾದ್ರೆ ಸಿಕ್ತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅಪ್ಪ ಮಗ ಹೇಗೆ ಡ್ಯಾನ್ಸ್ ಮಾಡ್ತಾರೆ ನೋಡಿ. ಅವನು ಒಬ್ಬನೇ ಇದ್ದಾಗ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಅವ್ರ ಅಪ್ಪಾಜಿ ಬಂದರು ಅಂದರೆ ಅವನು ವರ್ಷನೇ ಚೇಂಜ್ ಮಾಡಾಕ್ಬಿಡ್ತಾನೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. Thank you, thank you for watching friends.